ಸ್ಯಾಂಡಲ್ವುಡ್ ಮೂಲಕ ನಟನೆ ಆರಂಭಿಸಿ ಬೇರೆ ಭಾಷೆಯಲ್ಲಿ ಜನಪ್ರಿಯತೆ ಗಳಿಸಿದ ನಟಿಯರನ್ನು ನೋಡೋಣ ಬನ್ನಿ. ಫ್ರೆಂಡ್ಸ್, ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋಣ ಬನ್ನಿ. ಕನ್ನಡ ಚಿತ್ರರಂಗದ ಮೂಲಕ ನಟನೆಗೆ ಎಂಟ್ರಿ ಕೊಟ್ಟ ಕೆಲ ನಟಿಯರು ಇಂದು ಬೇರೆ ಭಾಷೆಯಲ್ಲಿ ಸಿನಿಮಾಗಳಲ್ಲಿ ಸ್ಟಾರ್ ನಟಿಯರಾಗಿ ಗುರುತಿಸಿಕೊಂಡಿದ್ದಾರೆ. ಅದರಲ್ಲೂ ಭಾರತೀಯ ಚಿತ್ರರಂಗದಲ್ಲಿ ಫೇಮಸ್ ಆದ ಮೇಲೆ ಮತ್ತೆ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮತ್ತೆ ಕೆಲವರು ಕನ್ನಡ ಚಿತ್ರವನ್ನು ತೊರೆದಿದ್ದಾರೆ. ಅಂಥ ನಟಿಯರು ಯಾರೆಂದು ನೋಡೋಣ ಬನ್ನಿ ವೀಕ್ಷಕರೇ. ದೀಪಿಕಾ ಪಡುಕೋಣೆ 2006ರಲ್ಲಿ ಉಪೇಂದ್ರ ಅಭಿನಯದ ಐಶ್ವರ್ಯ ಚಿತ್ರದ ಮೂಲಕ ಸಿನಿ ಪ್ರಯಾಣ ಆರಂಭಿಸಿದರು. ಈ ಚಿತ್ರವನ್ನು ಇಂದ್ರಜಿತ್ ಲಂಕೇಶ್ ನಿರ್ದೇಶನ ಮಾಡಿದರು. ಅದೇ ವರ್ಷ ಬಾಲಿವುಡ್ಡಿನಲ್ಲಿ ಅಭಿನಯಿಸಿದ ಇವರು ಬಹುಬೇಡಿಕೆಯ ನಟಿಯಾಗಿ ಬಾಲಿವುಡ್ಡಿನಲ್ಲಿ ಗುರುತಿಸಿಕೊಂಡರು. ನಂತರ ಹಾಲಿವುಡ್ಡಿನಲ್ಲೂ ಅಭಿನಯಿಸಿದರು. ಇವಾಗ ಇವರು ಕನ್ನಡ ಫಿಲಂ ಯಾವುದೂ ಮಾಡಿಲ್ಲ. ರಾಕುಲ್ ಪ್ರೀತ್ ಸಿಂಗ್ ಟಾಲಿವುಡ್ಡಿನಲ್ಲಿ ಜನಪ್ರಿಯತೆ ಗಳಿಸಿರುವ ಇವರು ಮೊದಲು ಕನ್ನಡ ಚಿತ್ರದಲ್ಲಿ ಗಿಲ್ಲಿ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡಿದರು. ಜಗ್ಗೇಶ್ ಮಗ ಗುರುರಾಜ್ ಇವರು ನಾಯಕ ನಟನಾಗಿ ಈ ಗಿಲ್ಲಿ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇವರು ಇವಾಗ ಟಾಲಿವುಡ್ಡಿನಲ್ಲಿ ಬಹುಬೇಡಿಕೆ ನಟಿಯಾಗಿ ಗುರುತಿಸಿಕೊಂಡು ಟಾಪ್ ಒನ್ನಲ್ಲಿ ಇದ್ದಾರೆ ಇವರು. ರಶ್ಮಿಕಾ ಮಂದಣ್ಣ 2016ರಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶಿಸಿದ ರಶ್ಮಿಕಾ ಇಂದು ನ್ಯಾಷನಲ್ ಕ್ರಶ್ ಆಗಿ ಬೆಳೆದಿದ್ದಾರೆ. ರಿಷಬ್ ಶೆಟ್ಟಿ ನಿರ್ದೇಶನದ ರಕ್ಷಿತ್ ಶೆಟ್ಟಿ ನಾಯಕನಾಗಿ ಸಾನ್ವಿ ಪಾತ್ರದಲ್ಲಿ ಮಿಂಚಿದ ರಶ್ಮಿಕಾ ಆ ಪಾತ್ರದಿಂದ ಸಾಕಷ್ಟು ಪ್ರಸಿದ್ಧಿ ಪಡೆದರು. ಪಡೆದ ನಂತರ ತೆಲುಗು, ತಮಿಳು, ಬಾಲಿವುಡ್ಡಿನಲ್ಲಿ ಗುರುತಿಸಿಕೊಂಡು ಇವಾಗ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ಶ್ರೀಲೀಲಾ ಕಿಸ್ ಸಿನಿಮಾದ ಮೂಲಕ ಕನ್ನಡದಲ್ಲಿ ಅಭಿನಯಿಸಿದ ಇವರು ಟಾಲಿವುಡ್ ಸಿನಿಮಾದಲ್ಲೂ ಅವಕಾಶ ಪಡೆದರು. ಅಲ್ಲಿನ ಸ್ಟಾರ್ ನಟರೊಂದಿಗೆ ಫಿಲಮ್ ಮಾಡಿ ತೆಲುಗಿನಲ್ಲೂ ಇವರು ಬಹುಬೇಡಿಕೆ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ನಿತ್ಯಾ ಮೆನನ್ 2006ರಲ್ಲಿ ರಿಲೀಸಾದ 7 ಓ ಕ್ಲಾಕ್ ಕನ್ನಡ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡಿದ ಇವರು ಜೋಶ್, ಮೈನಾ, ಕೋಟಿಗೊಬ್ಬ 2 ಹಲವು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿದರು. ತೆಲುಗು, ಮಲಯಾಳಂ, ತಮಿಳು ಭಾಷೆಯಲ್ಲಿ ನಟಿಸಿ ಸೈ ಎನಿಸಿಕೊಂಡರು. ಇವರು ಸಹ ಬೇರೆ ಪರಭಾಷೆಯಲ್ಲಿ ಅತಿ ಹೆಚ್ಚು ಫಿಲಂ ಮಾಡಿ ಹೆಸರು ಮಾಡಿದ ನಟಿಯರಿವರು.